ನೀನು ಇವತ್ತು ನಮ್ಮ ತಾಲೂಕಿನಾದಂಥ ಸುನಂದ ನಾರಾಯಣಪ್ಪನವರ ಮುದ್ದಿನ ಮಗ ಎನ್ ಬಿ ಕೆ ಅಂದರೆ ನನ್ನ ಮಗ ಇಷ್ಟ ಅಲ್ಲ ಇವ್ರಿಗೆ ಆ ಬೇಕು ಅಂತ ಅವ್ರ ಅಪ್ಪದ ಐಡಿಯಾ ಅದಕ್ಕೆ ನಾಗೇಶ್ ಕುಮಾರ್ ಬಾಬು ಅಂತ ಅದಕ್ಕೆ ಎನ್ ಬಿ ಕೆ ಬರಬೇಕು ಅಂತ ಅವಚ್ಛೆ ಎನ್ ಬಿ ಕೆ ಅಲ್ಲಿ ಬೆಳೀತಾ ಇದ್ದಾರೆ ಜನ ಸಾಂಗ ಒಳ್ಳೆ ಮಾತು ಹೇಳೋದು ಯಾಕಂದರೆ ಅಧಿಕಾರ ಬರುತ್ತೆ ನಾವು ಒಂದೇ ಒಂದು ಅಭ್ಲಾಷೆ ಏನಪ್ಪ ಅಂದರೆ ಈ ಸನ್ಮಾನ ಮಾಡ್ತ ಏನೇ ಗೊತ್ತಾ ಯಾವುದೋ ಓದಿಸೋಕ್ಕಲ್ಲ ಈ ಸನ್ಮಾನ ಮಾಡೋದು ಪ್ರತಿಯೊಬ್ಬ ವಿದ್ಯಾರ್ಥಿ ನೋಡಬೇಕು ಯಾಕೆ ಸನ್ಮಾನ ಮಾಡೋದು ನಮ್ಮ ನಾಗೇಶ್ ನಾಗೇಂದ್ರ ಬಾಬುಗೆ ಯೋಚನೆ ಮಾಡಬೇಕು ಯಾಕಪ್ಪ ಅಂದರೆ ಏನೋ ಸಾಧನೆ ಮಾಡಿದಾಗ ಇಂಥ ಸನ್ಮಾನಕ್ಕೆ ಆಗ್ತದೆ ಪ್ರತಿಯೊಬ್ಬ ಹುಡುಗ ಪ್ರತಿಯೊಬ್ಬ ಸ್ಟೂಡೆಂಟು ಇಲ್ಲಿ ಜಾತಿಗೆ ಇಂಪಾರ್ಟೆಂಟ್ ಬುದ್ಧಿವಂತ ಆಗಬೇಕು ಬುದ್ಧಿವಂತ ಆದರೆ ಇಂದ ಸನ್ಮಾನ ಸಿಗುತ್ತೆ ಅಂತ ನಮ್ಮ ಎಸ್ಪೆಷಲಿ ಟೀಚರ್ಸ್ ಏನಿದ್ದಾರೆ ಇದೊಂದು ಅಟ್ಲೀಸ್ಟ್ ಒಂದು ಒಂದು ಸಲ ಗ್ಯಾಪಿಸ್ಬೇಕು ಯಾವುದೋ ಒಂದು ಹುಡುಗನಿಗೆ ನಾವು ಈ ಸನ್ಮಾನ ಮಾಡೋದಲ್ಲಪ್ಪ ಮಹಾಸ್ವಾಮಿಗಳು ಮಾಡೋದು ಕೋಲಾರ ಜಿಲ್ಲೆ ಮಾಡೋದು ಎಲ್ಲರೂ ಮಾಡಿ ಅದಕ್ಕೆ ಮಾಡ ಅದಕ್ಕೆ ಮೀನಿಂಗು ಉದ್ದಕ್ಕಿದ್ದ ಅಂತಲ್ಲ ಅದನ್ನು ಸಾಧನೆ ಆಗಿ ಈ ಸಾಧನೆ ಇನ್ನೊಬ್ಬರಿಗೆ ಒಂಥರ ಮಾದರಿ ಆಗಬೇಕು ಇದು ಐಡಲು ಎಂಟೈದು ಐಡಲ್ ಆಗಿರಬೇಕು ಮಿಸ್ಟರ್ ನಾ ನಾಗೇಂದ್ರ ಬಾಬು ಅದಕ್ಕಾಗಿ ಈ ಸನ್ಮಾನ ಹೋಗ್ತಾ ಇದ್ದೀವಿ ಆಮೇಲೆ ಐ ಎ ಎಸ್ ಇಸ್ ನಾಟ್ ಆರ್ಡನರಿ ಕೋರ್ಸ್ ಆವಾಗಲೇ ನಮ್ಮ ಮಾಸ್ಟರ್ ಹೇಳ್ದಂಗೆ ಪ್ರತಿಯೊಂದು ಕೋಣದಲ್ಲೂ ಇಲ್ಲಿ ವ್ಯವಸಾಯನ ಇಟ್ಕೊಂಡು ಅಪ್ ಟು ರಾಕೆಟ್ ಸೈನ್ಸ್ ಮದುವೆಯಿಂದ ಹುಡುಗಿಯಿಂದ ಇನ್ನು ಅಷ್ಟೊಂಥ ಹುಡುಗಿರ ಬಗ್ಗೆ ಇವ್ರು ಕೇಳ್ತಾ ಅಂತ ಕ್ವಶನ್ಸ್ ಇಟ್ಸ್ ಅ ವ್ಯಾಸ್ಟ್ ಸಬ್ಜೆಕ್ಟ್ ಇದನ್ನು ಮಾಡಬೇಕಾದ್ರೆ ತುಂಬ ಶ್ರಮ ಪಟ್ಟಿದ್ದಾರೆ ಅದು ಹಿಂದೆ ಆಯ್ ಸುನಂದ ಮಗಳು ಎತ್ತಿದ್ದಕ್ಕೆ ಯಪ್ಪ ಸಾಕಿದ್ದಕ್ಕೆ ಆ ಕ್ರೆಡಿಟ್ ಅವ್ರು ಬಿಗು ಹೋಗುತ್ತೆ ಯಾಕಂದರೆ ಓದಿದ್ದಾರೆ ಇಯ್ಯಪ್ಪ ಹೇಳ್ತಾ ಇರ್ತಾರೆ ಬಟ್ ಹಂಗಾಗಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಅದು ಕ್ರೆಡಿಟ್ ಗೋಸ್ಟು ಮಿಸ್ಟರ್ ನಾಡಪ್ಪ ನನ್ನ ಫ್ಯಾಮಿಲಿ ಆಮೇಲೆ ನಮ್ಮ ತಾಲ್ಲೂಕು ಆಮೇಲೆ ನಮ್ಮ ಕಮ್ಯುನಿಟಿ ನಾವು ಒಂದೇ ಒಂದು ಏನಪ್ಪ ಅಂದರೆ ಇದು ಅಡ್ವೈಸ್ ಅನ್ಕೋಬೋದು ಬಿಕಾಸ್ ಹಂಗೆ ತುಂಬ ಚಿಕ್ಕವನು ನಾವೆಲ್ಲ ನೋಡೋದು ರಿಟೈರ್ಡ್ ಆದಮೇಲೆ ರಿಟೈರ್ಡ್ ಆಗಿ ಸನ್ಮಾನ ತಗೊಂಡು ಮನೆಗೆ ಹೋಗ್ಬೇಕು ಅಂದರೆ ಇವತ್ತಿಂದ ಅಂದರೆ ಇವಾಗ ವಿತಿನ್ ಒನ್ ಮಂತ್ ಐ ಥಿಂಕ್ ಈ ಮೇಲೆ ಜಾಯಿಂತಿ ಪೋಸ್ಟ್ ಐ ಥಿಂಕ್ ಸೊ ಇಫ್ ಐ ಆಮ್ ಕರೆಕ್ಟ್ ಆದಮೇಲೆ ನಾವು ಸ ನನ್ನ ಹೆಚ್ಚು ಕಮ್ಮಿ ಮೂವತ್ತು ಪ್ಲಸ್ಸು ಇಪ್ಪತ್ತಾರು ಟ್ವೆಂಟಿ ಸಿಕ್ಸ್ ಇಯರ್ಸ್ ಸಾಧನೆ ವೈಟ್ ಆಗಿದ್ದರೆ ಇದಕ್ಕೆ ಹೆಚ್ಚಾಗಿ ಸನ್ಮಾನ ಮಾಡ್ತಾರೆ ನಮ್ಮ ಜನ ಆ ವೈಟ್ ಪೇಪರ್ ಮೇಂಟೈನ್ ಮಾಡುವಂಥ ಕೀರ್ತಿ ಶಕ್ತಿ ಬುದ್ಧಿ कौलीट बिट इंट्वियं, पर परमत्मा भास्तनी बिकाज इट्स ग्रोयिंग स्टेज चैलेंजिंग एव्री स्टे चालेजिंग फार यम याक ना राजकीय नायक बड़ी है, समय बनबिटी हमी याद कारण के इंट इनूं बे या कामन फार्मर डीस रईता ಬಾ ಡಿ ಸಿ ಕೆ ಎಮ್ಸ್ ಎಲ್ಲ ಅಂತ ಸುಮಾ ಸುಮಾ ನೋ ಸುಮಾ ನೋಡಿದ್ದೀವಿ ಇವತ್ತು ಡಿ ಕೆ ಮಾತು ಮಾತಾಡೋದು ನಮ್ಮ ಸ್ನೇಹಿತರು ಡಿ ಕೆ ಇಸ್ ವೆರಿ ಗುಡ್ ಐ ಎ ಎಸ್ ಆಫೀಸರ್ ಆಲ್ ದ ಬೆಟ್ಸ್ ಎನಿ ಸ್ಟೇಟ್ಸ್ ಆ ಕಂಟ್ರಿ ಬಿಹೈಂಡ್ ದಿಸ್ ಐ ಎ ಎಸ್ ಆಫೀಸರ್ಸ್ ಇವರನ್ನು ಬಳಸ್ಕೊಂಡು ಆ ಮಟ್ಟಕ್ಕೆ ಬೆಳೀಬೋದು ಹಂಗಾಗಿ ಐ ಎ ಎಸ್ ಮಾಡಿದಂಥ ನಮ್ಮ ಎನ್ ಬಿ ಕೆ ಮಿಸ್ಟರ್ ನಾಗೇಂದ್ರ ಕುಮಾರ್ ಅವ್ರನ್ನ ಒಳ್ಳೆ ಮಠದ ನೋಡಬೇಕು ಒಳ್ಳೆ ಸಾಧನೆ ಮಾಡಬೇಕು ಜಸ್ಟ್ ಲೈಕ್ ಅ ವೈಟ್ ಪೇಪರ್ ವಾಂಟ್ ಟು ಕಮ್ ಫ್ರಮ್ ದ ಚೇಂಬರ್ ಆಫ್ಟರ್ ಯೈರ್ಮೆಂಟ್ ಯಾಕಪ್ಪ ಅಂದರೆ ನಮಗೂ ಒಂದು ಹೆಮ್ಮೆ ಅದು ಇನ್ನೊಂದು ಏನು ಗೊತ್ತಾ ಮೊದಲಾಗಿ ಇವರು ನಮ್ಮ ಕಮ್ಯುನಿಟಿಗೆ ಸಂಬಂಧಪಟ್ಟಂಥವ್ರು ಅಂದರೆ ಮಾತಾಡೋಕ್ಕೆ ಮಾತ್ರ ಸಂಬಂಧಪಟ್ಟವರು ಐ ಎ ಎಸ್ ಇಸ್ ಬಿಲಾಂಗ್ಸ್ ಟು ಆಲ್ ದ ಕಮ್ಯುನಿಟಿ ಅದರ ಯಾವ ಪಾರ್ಟಿ ಇಲ್ಲ ಯಾವ ಕಮ್ಯುನಿಟಿ ಇಲ್ಲ ಐ ಎ ಎಸ್ ಆಗಿ ಒಬ್ಬ ಹುಡುಗನಾಗಿ ನಾವು ಎ ಪ್ರೌಡ್ ಟು ಸ್ಯಾಟ್ ಈಸ್ ಅವರ್ ಬಾಯ್ ಅಂತ హాగి అదా ఉల్స్కొ ఆమె ఇవతూ యాకప్ప అంతే నాడప నాకు ఫోన్ అన్న మన అప్పైదు పాస్ అయిన అంత ఆవత్త అనుకో అప్ప మమ్ సేర్ందాము ఐఎస్ వచ్చాం చేతము అప్ప ఐఎస్ వచ్చేస్తుంది అంత మేము నా సేస్తాము అంత నిన్నే తిమా తగ్గే అది ట్రైనింగ్ ఓకే అంతరు ఐ థింక్ జంట ಹಂಗಾಗಿ ಆಗ ಟೈಮ್ ಅಂದ ತಕ್ಷಣ ನನಗೆ ಇಮಿಡಿಯೇಟಾಗಿ ಇದನ್ನು ವ್ಯವಸ್ಥಿತ ಮಾಡಿದ್ದೇವೆ ಒಂದು ಸಲ ಪೋಸ್ಟ್ ಬಂದ ಮೇಲೆ ಅಣ್ಣ ಬನ್ನಿ ಒಂದು ಸಲ ಪೋಸ್ಟ್ ಬಂದ ಮೇಲೆ ಯಾವ ಸ್ಟೇಟ್ಗೆ ಹೋಗ್ತಾರೆ ಯಾವ ಜಿಲ್ಲೆಗೆ ಹೋಗ್ತಾರೆ ಆವಾಗೆಲ್ಲ ಕಂಪ್ಲೀಟಾಗಿ ಇನ್ನೊಂದು ಇದು ಮಾಡೋಣ ಒಂದೇ ಒಂದು ಏನಪ್ಪ ಅಂದರೆ ನನ್ನ ಅಭಿಲಾಷೆ ಆವತ್ತು ಹೇಳ್ದಂಗೆ ಗ್ರೋ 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 ಕೆ ಗುಡ್ ಆ್ಯಂಡ್ ಮ್ಯಾನ್ ಬಿಕಾಸ್ ಪ್ರೌಡ್ ದಟ್ ಈ ಯು ವರ್ ಬಿಲಾಂಗ್ಸ್ ಟು ಮೈ ಕಮ್ಯುನೀಸ್ ಅದಂಗಾಗಿ ಅದು ಉಳಿಸ್ಕೊಂಡು ಬಳಸ್ಕೊಂಡು ಹೋಗೋಂಥ ಜವಾಬ್ದಾರಿ ತಾವು ಇಟ್ಕೋಬೇಕು ನಿಮಗೆಲ್ಲ ಗೊತ್ತಿದೆ ಬಿಕಾಸ್ ನಾವೆಲ್ಲ ಬರ್ಟ್ ಇದು ಬಿಕಾಸ್ ಇವಾಗ ಡನ್ ಆಲ್ರೆಡಿ ಡಿಗ್ರೀಸಲ್ಲ ಮಾಡಿ ಐ ಎ ಎಸ್ ಮಾಡಿದ್ದೆ ನಾವು ನಿಮ್ಗೆ ಅಡ್ವೈಸ್ ಮಾಡೋಕ್ಕಾಗಲ್ಲ ಯಾಕಂದರೆ ಆಲ್ರೆಡಿ ಯು ಸೀನ್ ಅಪ್ಸ್ ಆ್ಯಂಡ್ ಡೌನ್ಸ್ ಅದನ್ನು ಸಮಯ ಬಂದಾಗ ಕೂತ್ಕೊಳ್ಬೇಕಾದ್ರೆ ಯು ವಾಂಟ್ ಟು ಗಿವ್ ಮೋರ್ ವ್ಯಾಲ್ಯೂ ಫಾರ್ ದ ಚೇರ್ ಎಸ್ ವಾಸ್ ಯುವರ್ ಟೆನೆಂಟ್ಸ್ ಯು ಅಪೋಸಿಟ್ ಯು ಯಾಕಂದರೆ ಅವ್ರು ನಿಮ್ಮದ ನಾವೆಲ್ಲ ಹೋಗ್ತಾ ಐ ಎ ಎಸ್ ನೋಡಬೇಕಂತ ಒಂದು ಸಲ ಹೇಳಿದ್ದ ನಾನು ಐ ಎ ಎಸ್ ಆಫೀಸಾಗಿ ಸ್ವಲ್ಪ ನಿಮ್ಮ ಮೇಲೆ ಬಂದಿಲ್ಲ ಅಂತ ಬೇರೆ ಬೇರೆ ಆ ಪರ್ಸೆಂಟ್ ಕೇಳಬಾರ್ದು ಯಾಕಂದ್ರೆ ಐ ಎಸ್ಟ್ ಆಲ್ಸೋ ಬಿಲಾಂಗ್ಸ್ ಟು ಅವರ್ ಕಂಟ್ರಿ ವಿಜ್ ಗೋಂಡ್ ಅ ಸೋಲ್ ಫಾರ್ ಅವರ್ ಪೀಪಲ್ ಹಂಗಾಗಿ ಅದನ್ನು ಕಾಮನ್ ಮ್ಯಾನ್ ಹೋದರು ಈ ಬಿಗ್ ಪೊಲಿಟೀಷಿಯನ್ ಹೋದರು ನ್ಯಾಯಬದ್ಧವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ ಥ್ಯಾಂಕ್ ಯು